ನಮಸ್ಕಾರ. ಇವತ್ತು ನಾವು JDS ಪಕ್ಷದಿಂದ ಇಲ್ಲಿ ಬಂದಿರೋ ಕಾರಣ ಏನು ಅಂತಂದ್ರೆ, ಮಲೈ ಮಹದೇಶ್ವರನ ಬೆಟ್ಟಕ್ಕೆ ನಮ್ಮ ದೇವೇಗೌಡನ ದೊಡ್ಡಿಯಿಂದ ಪಾದಯಾತ್ರೆ ಹೋಗ್ತಿರೋದ್ರಿಂದ ನಮ್ಮ JDS ಮಹಿಳಾ ತಂಡದಿಂದ ಮತ್ತೆ ಪೂರ್ಣ JDS Maddur ತಂಡದಿಂದ ಅವರಿಗೊಂದು ನಮ್ಮ ಕೈಲಾದ ಸಹಾಯ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಅಕ್ಕಿ, ನೀರು ಮತ್ತು ಸ್ವಲ್ಪ ಸಿಹಿ ತಿಂಡಿನ ಮತ್ತೆ ಎಲೆಗಳನ್ನ ಕೊಟ್ಟು ನಾವು ಕೊಡಬೇಕು ಅಂತ ಅನ್ಕೊಂಡಿದ್ವಿ. ಇವತ್ತು ಬಂದು ಕೊಟ್ಟಿದ್ದೀವಿ. ಕೊಡೋದಕ್ಕೆ ಕಾರಣ ಒಂದು, ಅವ್ರ ಜರ್ನಿ ಸುಗಮವಾಗಿ ಆಗ್ಲಿ ಅನ್ನೋದು ಒಂದು, ಇನ್ನೊಂದು ದೇವ್ರು ಎಲ್ರಿಗೂ ಒಳ್ಳೆ ಆರೋಗ್ಯ ಕೊಡ್ಲಿ ಅಂತ. ಮೇನ್ ಕಾರಣ ನಾವು ಕೊಡ್ತಾ ಇರೋದು ನಮ್ಮ ಕುಮಾರಣ್ಣಂಗೆ ಒಳ್ಳೆ ಆಯುಷು ಆರೋಗ್ಯ ಕೊಟ್ಟು 2028ಕ್ಕೆ ನಮ್ಮ ಕುಮಾರಣ್ಣನೇ CM ಆಗ್ಬೇಕು ಅನ್ನೋ ಒಂದು ಉದ್ದೇಶಕ್ಕೆ ನಾವು ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದನ್ನ ಅವ್ರಿಗೆ ಕೊಟ್ಟಿದ್ದೀವಿ. ದೇವರು ಅವ್ರು ಇದನ್ನ ಪರಿಗಣಿಸಿ ಈ ವರ್ಷ ಈ 2028ಕ್ಕೆ ನಮ್ಮ ಕುಮಾರಣ್ಣನ CM ಮಾಡಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ಅದಕ್ಕೆ ದೇವ್ರದೊಂದು ಆಶೀರ್ವಾದ ಇರಲಿ ಅನ್ನೋದೊಂದು ಇದು. ಹಾಗಾಗಿ ನಾವೆಲ್ಲರೂ ಬೇಡ್ಕೊಳ್ಳೋದೇನು ಅಂದ್ರೆ, ದೇವ್ರು ಎಲ್ರಿಗೂ ಒಳ್ಳೆ ಆಯುಷ್ ಆರೋಗ್ಯ ಕೊಡ್ಲಿ, ಅವರ ಜರ್ನಿ ಸುಗಮವಾಗಿರ್ಲಿ ಅನ್ನೋದನ್ನ ನಾವು ಕೇಳ್ಕೊತಾ ಇದ್ದೀವಿ ನಮ್ಮ JDS ತಂಡದಿಂದ. ಆಮೇಲೆ ಇನ್ನ ಒಂದೇನು ಅಂತಂದ್ರೆ, ಈ ಒಂದು ಕಾರ್ಯಕ್ಕೆ ಕೈ ಜೋಡಿಸ್ಬೇಕು ಅಂತ ತುಮಕೂರಿಂದ ನಮ್ಮ ಲೋಕೇಶ್ ಅವರು ಅಪ್ಪಟ ಕುಮಾರಣ್ಣನ ಅಭಿಮಾನ ಅವ್ರಿಗೆ, ಅವ್ರಿಗೋಸ್ಕರ ಅವ್ರಿಗೆ ಕೊಡ್ತಾ ಇದೀವಿ ಅನ್ನೋ ಒಂದು ಕಾರಣಕ್ಕೆ ಅವರು ಇಲ್ಲಿ ಕೈ ಜೋಡಿಸಿದ್ದಾರೆ. ಅಂದ್ರೆ ಕುಮಾರಣ್ಣನ್ಗೆ ಎಲ್ಲೇ ಒಂದು ನಾವ್ ಏನೇ ಮಾಡಿದ್ರು ಅವರು ಬಂದಿರ್ತಾರೆ, ತುಂಬಾ ಸಪೋರ್ಟ್ ತೋರಿಸ್ತಾರೆ. ಅವ್ರಿಗೂ ಕೂಡ ನಮ್ ಕಡೆಯಿಂದ ತುಂಬಾ ಧನ್ಯವಾದಗಳು ಇಲ್ಲಿ ಬಂದಿದ್ದಕ್ಕೆ. ತುಮಕೂರಿಂದ ಇಲ್ಲಿಗೆ ಬಂದು ನಾವು ಮಾಡೋದು ಅಂದ್ರೆ ಅದೇನು ಸರ್ವೇ ಸಾಮಾನ್ಯ ಅಲ್ಲ. ಪಕ್ಕ ಪಕ್ಕದ ಊರಲ್ಲಿದ್ರೇನೆ ಸುಮಾರು ಜನ ಬರಲ್ಲ. ನಮ್ ಕುಮಾರಣ್ಣನ ಅಭಿಮಾನ ಎಲ್ಲಿಗಿದೆ ಅಂದ್ರೆ ಎಲ್ಲಿಂದ ಎಲ್ಲಿಗಾದ್ರೂ ಬರ್ತಾರೆ ಜನ, ಬಂದು ಅವ್ರ ಅಭಿಮಾನ ತೋರಿಸ್ಕೊಳ್ತಾರೆ. ಅದ್ರಲ್ಲಿ ಒಂದು ನಿದರ್ಶನ ನಮ್ ಲೋಕೇಶ್ ಅವರು. ಅವರಿಗೊಂದು ನಮ್ ಕಡೆಯಿಂದ ತುಂಬಾ ಧನ್ಯವಾದಗಳು ಬಂದಿದೆ. ಆಮೇಲೆ ಮಹೇಶ್ ಅಣ್ಣ ಅಂತ ಬೆಂಗಳೂರಿಂದ ಬಂದಿದ್ದಾರೆ, ಅವರು ಕೂಡ ಅವರ ಅಭಿಮಾನನ ತೋರ್ಪಡ್ಕೊಳ್ಳೋಕೆ ಅವರಿಗೂ ಕೂಡ ನಮ್ ಕಡೆಯಿಂದ ತುಂಬಾ ಧನ್ಯವಾದಗಳು ಸರ್ ಬಂದಿದ್ದಕ್ಕೆ. ಆಮೇಲೆ ಎಲ್ಲಾ ನಮ್ಮ ದೇವೇಗೌಡ ದೊಡ್ಡಿ ಗ್ರಾಮಸ್ಥರಾಗ್ಲಿ ಅಥವಾ ನಮ್ಮ JDS ತಂಡದವರಾಗ್ಲಿ ಎಲ್ಲರಿಗೂ ಕೂಡ ನಮ್ಮ ಕಡೆಯಿಂದ ವಿಶೇಷವಾದ ಧನ್ಯವಾದಗಳು.